ಏಳು ಪ್ರಕಾಶಿಸು. ಜೆ. Sam Jebadurai. ಅಧ್ಯಾಯ 3. ಸಾಕ್ಷಿಯ ಜೀವಿತ. ಈ ಯೇಸುವನ್ನೇ ದೇವರು ಎಬ್ಬಿಸಿದನು. ಇದಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗಿದ್ದೇವೆ. ಅಪೊಸ್ತಲ ಕೃತ್ಯ 2:32. ನಾವೆಲ್ಲರೂ ಸಾಕ್ಷಿಗಳಾಗಿದ್ದೇವೆ. ಇದು ಪೇತ್ರನ ಮೊಳಗುವಿಕೆಯಾಗಿತ್ತು. ಫರಿಸಾಯರಿಗೆ ಭಯಪಡದೆ ಯೆರೂಸಲೇಮಿನ ಬೀದಿಗಳಲ್ಲಿ ನಿಂತುಕೊಂಡು ನಾವೆಲ್ಲರೂ ಯೇಸುವಿಗೆ ಸಾಕ್ಷಿಗಳಾಗಿದ್ದೇವೆ ಎಂದು ಧೈರ್ಯವಾಗಿ ಸಾಕ್ಷಿ ಹೇಳಿದನು. ಸಾಕ್ಷಿ ಹೇಳುವುದು ಆದಿ ಕ್ರೈಸ್ತರಿಗೂ ಅಪೊಸ್ತಲರಿಗೂ ಒಂದು ಭಾಗ್ಯವಾಗಿತ್ತು. ಅವರ ಅನುದಿನದ ಜೀವಿತದಲ್ಲಿ ಅದು ಅವರ ನೈಜ ಗುಣವಾಗಿಯೂ ಸತತವಾಗಿ ನಡೆಯುವಂತಹ ಒಂದು ಕಾರ್ಯವಾಗಿಯೂ ಇದ್ದಿತ್ತು. ಯೇಸು ಕ್ರಿಸ್ತನನ್ನು ಕುರಿತು ಅವರು ಸಾಕ್ಷಿಗಳಾಗಿದ್ದರು. ಅವರ ಜೀವಿತದಲ್ಲಿ ಕರ್ತನು ಮಾಡಿದ ಅದ್ಭುತಗಳನ್ನೆಲ್ಲ ಸಾಕ್ಷಿಯಾಗಿ ಹೇಳಿದರು. ಯೇಸು ಕ್ರಿಸ್ತನು ಪುನರುತ್ಥಾನ ಹೊಂದಿದವನು ಎಂಬುದನ್ನು ಅದ್ಭುತಗಳ ಮೂಲಕ, ಸೂಚಕ ಕಾರ್ಯಗಳ ಮೂಲಕವೂ ನಿರೂಪಿಸಿದರು. ಯೇಸು ಕ್ರಿಸ್ತನು ನನ್ನ ಜೀವಿತದಲ್ಲಿ ಪ್ರವೇಶಿಸಿದಾಗ ಆ ಸಂತೋಷವನ್ನು ಅಡಗಿಸಿಡಲು ಸಾಧ್ಯವಾಗಲಿಲ್ಲ. ಪ್ರತಿಯೊಂದು ಮಂಗಳವಾರದಲ್ಲೂ ಮದ್ರಾಸಿನಲ್ಲಿರುವ ಮೂರ್ ಮಾರ್ಕೆಟ್ ಎಂಬಲ್ಲಿ ನಿಂತು ಸಾಕ್ಷಿ ಹೇಳಿ ಕರ್ತನನ್ನು ಮಹಿಮೆಪಡಿಸುತ್ತಿದ್ದೆನು. ಯಾವ ರಸ್ತೆಗಳಲ್ಲಿ ಪ್ರಸಂಗಗಳು ನಡೆಯುತ್ತದೋ ಅಲ್ಲೆಲ್ಲ ಹೋಗಿ ಭಾಗವಹಿಸುತ್ತಿದ್ದೆನು. ನನ್ನ ಸಾಕ್ಷಿಯನ್ನು ಅನ್ಯಜನರ ಮಧ್ಯದಲ್ಲಿ ಹಂಚಿಕೊಳ್ಳುತ್ತಿದ್ದೆನು. ಮುಂಜಾನೆ 4 ಗಂಟೆಗೆ ಎದ್ದು ವಾಕ್ಯಗಳನ್ನು ಹೇಳುತ್ತಾ ಬೀದಿಯಲ್ಲಿ ನಡೆಯುತ್ತಲೂ, ಸಂಜೆ ವೇಳೆಯಲ್ಲಿ ಕರಪತ್ರಗಳನ್ನು ವಿತರಿಸುವುದರಲ್ಲೂ, ಆಸ್ಪತ್ರೆಗಳಲ್ಲಿ ರೋಗಿಗಳನ್ನು ಸಂಧಿಸುವುದರಲ್ಲೂ ನಾನು ಸಂತೋಷ ಪಡುತ್ತಿದ್ದೆನು. ನಾನು ಹೇಗೆಲ್ಲ ಮಾಡಬೇಕೆಂದು ನನ್ನನ್ನು ಯಾರೂ ಒತ್ತಾಯಪಡಿಸಲಿಲ್ಲ. ಆದರೆ ಕ್ರಿಸ್ತನ ಪ್ರೀತಿ ನನ್ನನ್ನು ಒತ್ತಾಯಪಡಿಸಿ ಪ್ರೇರೇಪಿಸುತ್ತಿತ್ತು. ಯೇಸು ನನ್ನೊಳಗೆ ಬಂದಾಗ ನನಗೆ ನೀನು ಸಾಕ್ಷಿಯಾಗಿರಬೇಕೆಂದು ಪ್ರೇರಿಸುತ್ತಲೇ ಇದ್ದನು. ನನಗೆ ಸಾಕ್ಷಿಗಳಾಗಿರಬೇಕು. ಅಪೊಸ್ತಲ ಕೃತ್ಯ 1:8 ಎಂದು ಕರ್ತನು ಬೋಧಿಸಿದ್ದಾನೆಂಬುದನ್ನು ಗಮನಿಸಿ ನೋಡಿರಿ. ಸಾಕ್ಷಿಯಾಗಿರಿ ಎಂದು ಹೇಳದೆ ಸಾಕ್ಷಿಗಳಾಗಿರಬೇಕು ಎಂದು ಹೇಳಿದ್ದಾನೆ. ಹೌದು, ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದುವಿರಿ. ನೀವು ಸಾಕ್ಷಿಯಾಗಿರಲು ಆತನು ನಿಮಗೆ ಸಹಾಯ ಮಾಡುವನು. ನೀವು ಸಾಕ್ಷಿಗಳಾಗಿರಬೇಕು. ಇದೇ ನಮ್ಮನ್ನು ಕುರಿತಾಗಿ ಕ್ರಿಸ್ತೇಸುವಿನ ಅಚಲವಾದ ನಂಬಿಕೆ. ಅಂದು ಆ ಮಾತುಗಳನ್ನು ಕೇಳಿದ ಶಿಷ್ಯರು ಬಲಪಟ್ಟರು. ತಮಗೆ ಬರುವಂಥ ವಿರೋಧವನ್ನು ಕುರಿತು ಅವರು ಅಂಜಲಿಲ್ಲ. ಮರಣಕ್ಕೂ ಹೆದರದೆ ಕರ್ತನಿಗಾಗಿ ಸಾಕ್ಷಿಯಾಗಿ ನಿಂತರು. ಸಮಯವಿದ್ದರೂ ಇಲ್ಲದಿದ್ದರೂ ಸುವಾರ್ತೆ ಸಾರುವುದು ಅವರಿಗೆ ಮಹಾಭಾಗ್ಯವಾಗಿತ್ತು.
ಸಾಕ್ಷಿಯ ಮೊದಲ ಭಾಗ, ಯೇಸು ಕ್ರಿಸ್ತನು ಜೀವಿಸಿದ್ದಾನೆ ಎಂಬುದೇ. ಯೇಸು ಜೀವಿತನಾಗಿ ಎದ್ದಿದ್ದಾನೆ, ನಮ್ಮ ವಿಮೋಚಕನು ಜೀವಿಸಿದ್ದಾನೆ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ ಎಂಬುದೇ ಸಾಕ್ಷಿಯ ಮುಖ್ಯ ಭಾಗ. ಸಾಕ್ಷಿಯ ಎರಡನೇ ಭಾಗವಾಗಿ ನಾವು ಕ್ರಿಸ್ತನ ಮೂಲಕ ಕಲಿತುಕೊಂಡದೆಲ್ಲವನ್ನು ಬೇರೆಯವರಿಗೆ ತಿಳಿಯಪಡಿಸುವುದೇ ಆಗಿದೆ. ಅಪೊಸ್ತಲನಾದ ಯೋಹಾನನು, ನಾನು ಪ್ರಸಿದ್ಧಿಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದದ್ದು, ನಾವು ಅದನ್ನು ಕಿವಿಯಾರೆ ಕೇಳಿ, ಕಣ್ಣಾರೆ ಕಂಡು, ಮನಸ್ಸಿಟ್ಟು ನೋಡಿ, ಕೈಯಿಂದ ಮುಟ್ಟಿದ್ದೇನೆ ಎಂದು ಹೇಳುತ್ತಾನೆ. 1 ಯೋಹಾನ 1:1. ಅವರು ಸಾಕ್ಷಿ ಕೊಡುವುದನ್ನು ನಿಲ್ಲಿಸುವಂತೆ ಹಿರಿಸಭೆಯವರು, ಶಾಸ್ತ್ರಿಗಳು ಮತ್ತು ಯಹೂದ್ಯರು ಒಟ್ಟಾಗಿ ಕೂಡಿ ಭಯ ಹುಟ್ಟಿಸಿದಾಗ ಅವರು, ನಾವಂತೂ ಕಂಡು ಕೇಳಿದ್ದನ್ನು ಹೇಳದೆ ಇರಲಾರೆವು. ದೇವರ ಮಾತನ್ನು ಕೇಳುವುದಕ್ಕಿಂತಲೂ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಏನೋ ಎಂದು ಕೇಳಿದರು. ಅಪೊಸ್ತಲ ಕೃತ್ಯ 4:19-20. ನಾವು ಕ್ರಿಸ್ತನನ್ನು ಸಾಕ್ಷಿಯಾಗಿ ಪ್ರಸಂಗಿಸಿಯೇ ತೀರುವೆವು, ಯಾವ ಬಲವು ನಮ್ಮನ್ನು ತಡೆದು ನಿಲ್ಲಿಸುವುದು ಸಾಧ್ಯವೇ ಇಲ್ಲ ಎಂಬ ದೃಢ ನಿರ್ಧಾರದಲ್ಲಿದ್ದರು. ಅಪೊಸ್ತಲನಾದ ಪೇತ್ರನು ಸಹ ಅದನ್ನು ದೃಢವಾಗಿ ಒತ್ತಿ ಹೇಳುತ್ತಾ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಕ್ತಿಯನ್ನು, ಪ್ರತ್ಯಕ್ಷತೆಯನ್ನು ನಿಮಗೆ ತಿಳಿಯಪಡಿಸುವುದರಲ್ಲಿ ಚಮತ್ಕಾರದಿಂದ ಕಲ್ಪಿಸಿದ ಕಥೆಗಳನ್ನು ನಾವು ಅನುಸರಿಸುವರಾಗಿಲ್ಲ. ಆತನ ಮಹತ್ತನ್ನು ನಾವು ಕಣ್ಣಾರೆ ಕಂಡವರಾಗಿಯೇ ತಿಳಿಯಪಡಿಸಿದೆವು ಎನ್ನುತ್ತಾನೆ. 2 ಪೇತ್ರ 1:16. ಯಾವ ಸಭೆ ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿ ನಿಲ್ಲುವುದಿಲ್ಲವೋ, ಸುವಾರ್ತೆ ಸೇವೆಯನ್ನು ಯಾವ ಸಂಸ್ಥೆ ಉದಾಸೀನ ಮಾಡುತ್ತದೆಯೋ ಅಂದೇ ಆ ಸಭೆಯ ಬೆಳವಣಿಗೆಯು ಕುಂಠಿತವಾಗುತ್ತದೆ. ಅಲ್ಲಿ ದೇವರಾತ್ಮನ ಪ್ರಸನ್ನತೆಯು ಇರುವುದಿಲ್ಲ. ದಿನ ಕಳೆದಂತೆಲ್ಲ ಆ ಸಭೆ ಮೊದಲ ಪ್ರೀತಿಯನ್ನು ಬಿಟ್ಟಾಗಲಿ ಪಾರಂಪರ್ಯವಾದ ಒಂದು ಸಭೆಯಾಗಿ ಹೆಸರಿಗೆ ಮಾತ್ರ ಸಭೆ ಎನಿಸಿಕೊಂಡು ಕತ್ತಲೆಯಿಂದ ಆವರಿಸಲ್ಪಟ್ಟ ಸಭೆಯಾಗಿ ಮಾರ್ಪಡುವುದು. ದೇವ ಮಗುವೇ, ನಿನಗೋಸ್ಕರ ಕ್ರೂಜೆಯಲ್ಲಿ ಪ್ರಾಣ ಕೊಟ್ಟಂತ ಯೇಸು ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿ ನಿಲ್ಲುವುದು ನಿನಗೆ ದೊರೆತ ಒಂದು ಭಾಗ್ಯವೆಂಬುದನ್ನು ಮರೆಯಬೇಡ. ಕ್ರಿಸ್ತನಿಗಾಗಿ ಸಾಕ್ಷಿ ಹೇಳುವುದಕ್ಕೆ ನಾಚಿಕೆ ಪಡಬೇಡ. ಇಂದು ಅನೇಕರು ಸರ್ಕಾರದಿಂದ ದೊರಕುವ ರಿಯಾಯಿತಿಗಳಿಗಾಗಿ ತಮ್ಮನ್ನು ಹಿಂದೂಗಳೆಂದು ಹೇಳಿಕೊಳ್ಳುವರು. ಮತ್ತೆ ಕೆಲವರು ಕ್ರೈಸ್ತರು ಎಂದರೆ ಬಾಡಿಗೆಗೆ ಮನೆ ಸಿಗುವುದಿಲ್ಲವೆಂದೆಣಿಸಿ ತಾವು ಹಿಂದೂಗಳೆಂದು ಹೇಳಿಕೊಂಡು ಬಾಡಿಗೆ ಮನೆಗಳಲ್ಲಿ ವಾಸಿಸುತ್ತಾರೆ. ಮತ್ತು ಕೆಲವರು ತಮ್ಮನ್ನು ಕ್ರೈಸ್ತರೆಂದು ಹೇಳಿಕೊಂಡರೆ ಬೇರೆಯವರು ತಮ್ಮನ್ನು ಕೀಳು ಜಾತಿಯವರೆಂದು ಎಣಿಸುವುದರೆಂದು ತಿಳಿದುಕೊಂಡು ತಮ್ಮನ್ನು ಕ್ರೈಸ್ತರೆಂದು ಹೇಳಿಕೊಳ್ಳಲು ನಾಚಿಕೆ ಪಡುತ್ತಾರೆ. ಇಂಥವರೆಲ್ಲ ದೇವ ಸನ್ನಿಧಾನದಲ್ಲಿ ನಿಲ್ಲುವುದು ಹೇಗೆ ಸಾಧ್ಯ? ಬಿಳಿಯ ಸಿಂಹಾಸನದ ಮುಂದೆ ಮನುಷ್ಯಕುಮಾರನ ಮುಂಭಾಗದಲ್ಲಿ ಹೇಗೆ ನಿಲ್ಲುವರು? ಸಾಕ್ಷಿ ಜೀವಿತವೆನ್ನುವುದು ಒಂದು ದಿನ ಜೀವಿಸಿ ಮುಗಿಸುವ ಜೀವಿತವಲ್ಲ. ಪ್ರತಿನಿತ್ಯವೂ ಮನುಷ್ಯರ ಮಧ್ಯದಲ್ಲಿ ನಾವು ಸಾಕ್ಷಿಯಾಗಿ ಜೀವಿಸಬೇಕು. ನಮ್ಮ ಬಾಯಿ ನಮ್ಮನ್ನು ಕುರಿತು ಕೊಡುವ ಸಾಕ್ಷಿಗಿಂತಲೂ ನಮ್ಮ ಜೀವಿತವು ನಮ್ಮನ್ನು ಕುರಿತು ಕೊಡುವ ಸಾಕ್ಷಿಯೇ ಹೆಚ್ಚಿನದಾಗಿರಬೇಕು. ಹೌದು, ನೀವು ಬೇರೆಯವರಿಂದ ಓದಿಸಲ್ಪಡುವ ನಿರೂಪಣೆಯಾಗಿರಬೇಕು ಎಂಬುದನ್ನು ಮರೆತು ಹೋಗಬಾರದು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.